ಹ್ಞೂ ಹ್ಞೂ
This point within ten fifteen ಮಿನಿಟ್ಸಲ್ಲಿ ನಿಮಗೆ ನೋವು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗೋದನ್ನು ನೀವು ನೋಡ್ತೀವಿ.
ಹ್ಞೂ ಹ್ಞೂ ಬ್ಲ್ಯಾಕು
ನೀವು ಜಸ್ಟ್ ಈ ಬ್ಲ್ಯಾಕ್ ಕಿಡ್ನಿ ಶೇಪಲ್ಲಿ ಬ್ಲ್ಯಾಕ್ ಆಗಿಬಿಟ್ಟು ಈ ಲಂಬರ್ ರಿಫ್ಲೆಕ್ಸ್ಗೆ ಈ ಥರ ಬ್ಲ್ಯಾಕ್ ಹಾಕಿದ್ರೆ ಸಾಕು, ಆ ಸೊಂಟದ ಭಾಗ ಸ್ಟ್ರಾಂಗ್ ಆಗುತ್ತೆ.
ಹಾಂ ಓಕೆ, ಒಂದು ಗೆರೆ ಎಳೆದ್ರೆ ಸಾಕು. ಹಾಂ ಹಾಂ
ಈ ಗೆರೆ ಎಳೆದಾಗ ಅಲ್ಲಿ ಏನೇನು ಕರೆಕ್ಷನ್ ಬೇಕೋ ಬಾಡಿ ತನಿಗೆ ತಾನೇ ಮಾಡ್ಕೊಳ್ಳುತ್ತೆ. ಕಲರ್ ಥೆರಪಿನಲ್ಲಿ ಸುಮಾರು ಸಾವಿರಾರು ಪೇಷೆಂಟ್ಗಳು ಹಂಡ್ರೆಡ್ ಪರ್ಸೆಂಟ್ ವಾಸಿಯಾಗಿರೋದನ್ನು ನೀವು ನಮ್ಮ ಕ್ಲಿನಿಕಲ್ಲಿ ನೋಡ್ಬೋದು.
ಕರೆಕ್ಟ್. ಹ್ಞೂ ಹ್ಞೂ ಕೂತು ಕೂತು ಕೆಲಸ ಮಾಡಿ ಹೊಟ್ಟೆ ಬಂದಿದೆ, ಜೊತೆಗೆ ಸೊಂಟ ಪೇನ್ ಕೂಡ ಆಗೋಗ್ಬಿಟ್ಟಿದೆ. ಸೊಂಟ ನೋವು ಅಂದರೆ ಸಯಾಟಿಕಾ ಪೇನ್ ಅಂತ ಹೇಳ್ತಾರೆ. ಅದು ಡ್ರೈವರ್ಗಳಾಗಿರ್ಬೋದು, ಕೂತ್ಕೊಂಡು ಕೆಲಸ ಮಾಡೋರಿಗೆ ಆಗಿರ್ಬೋದು, ಅಥವಾ ಸಿಕ್ಕಾಪಟ್ಟೆ ವೆಯ್ಟನ್ನು ಅವರು ಪುಷಪ್ ಮಾಡೋದ್ರಿಂದ ಆಗಿರ್ಬೋದು. ಅಂದರೆ ಈಗ ಮೂಟೆ ಹೊರೋರು ಕೆಲವೊಂದು ಸಲ ಇದಕ್ಕಿದ್ದಂಗೆ back pain ಆಗಿಬಿಡುತ್ತೆ. ಆ ಟೈಮಿಗೆ ಗೊತ್ತಾಗಲ್ಲ, ನೆಕ್ಸ್ಟ್ ಅದು ಗೊತ್ತಾಗುತ್ತೆ ಸಯಾಟಿಕಾ ಅಂತ. ಅಂಥವ್ರಿಗೇನಾದರೂ ಬಣ್ಣ ಚಿಕಿತ್ಸೆಯಲ್ಲಿ ಏನಾದರೂ ಪರಿಹಾರ ಇದೆಯಾ? ಈ ಸ್ಕೆಚ್ ಪೆನ್ನು ಅವ್ರಿಗೇನಾದರೂ ಪರಿಹಾರ ಕೊಡುತ್ತಾ? Dr basavaraj ಇದ್ದಾರೆ, ಮಾತಾಡಿಸ್ತೀವಿ. ಬಸವರಾಜ್ ಅವರೇ ನಮಸ್ತೆ.
ನಮಸ್ಕಾರ.
ಸೊ ಸಯಾಟಿಕಾ ಪೇನ್ ಸೊ ತುಂಬ ಜನಕ್ಕೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಬರ್ತದೆ. ಅದು ಕೂತ್ಕೊಂಡು ಕೆಲಸ ಮಾಡೋರ್ಗೂ ಬರುತ್ತೆ, ಹಾರ್ಡಾಗಿ ಕೆಲಸ ಮಾಡೋರು ಕೂಡ ಬರ್ತದೆ, ಹೆಣ್ಮಕ್ಳು ಕೂಡ ಈ ಸಮಸ್ಯೆ ತುಂಬ ಇದೆ.
ಇವರಿಗೆ ಬರಬೇಕು ಅವ್ರಿಗೆ ಬರಬೇಕಂತೇನಿಲ್ಲ.
ಹ್ಞೂ
Finally that lumbar area L four L five S one ಆ ಏರಿಯಾನ ಗವರ್ನ್ ಮಾಡೋದು urinary bladder and kidney meridian.
ಹ್ಞೂ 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 Okay okay ಹ್ಞೂ
So ನಿಮ್ಮ ದೇಹದಲ್ಲಿ ಆ ಎರಡು ಮೆರಿಡಿಯನ್ ಡಿಸ್ಟರ್ಬ್ ಆದಾಗ ಪೇನ್ ಆಗುತ್ತೆ.
ಹ್ಞೂ ಪೇನ್ ಆಗುತ್ತೆ.
ಸೊ ಇಮಿಡಿಯೇಟಾಗಿ ನಿಮ್ಗೆ ಆ ಥರ ಪೇನ ಸ್ಲಿಪ್ ಡಿಸ್ಕ್ ಆಗಿರ್ಬೋದು, ಕಂಪ್ರೆಷನ್ ಆಗಿರ್ಬೋದು, ನರ್ವ್ ಪಿಂಚಿಂಗ್ ಇರ್ಬೋದು, ಬಟ್ ಯಾವುದೇ ಥರ ಸರ್ಜರಿ ಇಲ್ಲದೆ, ಯಾವುದೇ ಸ್ಕ್ಯಾನಿಂಗ್ ಇಲ್ಲದೆ ಕಲರ್ ಥೆರಪಿನಲ್ಲಿ ಸುಮಾರು ಸಾವಿರಾರು ಪೇಷೆಂಟ್ಗಳು ಹಂಡ್ರೆಡ್ ಪರ್ಸೆಂಟ್ ವಾಸಿಯಾಗಿರೋದನ್ನು ನೀವು ನಮ್ಮ ಕ್ಲಿನಿಕಲ್ಲಿ ನೋಡ್ಬೋದು.
ಹ್ಞೂ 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 ಕರೆಕ್ಟ್. ಹ್ಞೂ ಹ್ಞೂ ಏನೊಂದು
ಫಸ್ಟ್ ಬಿಲೀವ್ your body, ನಿಮ್ಮ ದೇಹನ ನಂಬಿ.
ಹಾಂ
ಸೊ ಅದು ಸ್ಲಿಪ್ ಆಗಿಬಿಟ್ಟಿದೆ, ಕಂಪ್ರೆಷನ್ ಆಗಿಬಿಟ್ಟಿದೆ, ಅದನ್ನು ನೀವು ಹೆಂಗೆ ಸರಿ ಮಾಡ್ತೀರ ಅಂತ ತುಂಬ ಜನ ಕೇಳ್ತಾರೆ.
ಹ್ಞೂ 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 ಹ್ಞೂ
ನಾವೇನು ಸರಿ ಮಾಡೋದೇನು ಬೇಡ, ಜಸ್ಟ್ ಬಾಡಿಗೆ ಎನರ್ಜಿ ಕೊಡಿ, ಅದೇ ಸರಿ ಮಾಡ್ಕೊಳ್ಳುತ್ತೆ ಅಷ್ಟೇ.
ಹ್ಞೂ ಹ್ಞೂ ಕರೆಕ್ಟ್. ಅಲ್ಲಿಗೆ ಎನರ್ಜಿ ಕೊಡಿ
For example this is the sciatica point, acupressure point, this this point.
ಯಾವುದು? ಇದು ಇದು ಹಾಂ
Okay, ನಿಮ್ಗೆ ಯಾವಾಗ ನೋವು ಬಂದ್ರೂ just massage this area, this point.
ಹ್ಞೂ ಹ್ಞೂ ಹ್ಞೂ
Within ten fifteen ಮಿನಿಟ್ಸಲ್ಲಿ ನಿಮಗೆ ನೋವು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗೋದನ್ನು ನೀವು ನೋಡ್ತೀರ
ಹ್ಞೂ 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 ಹೌದಾ?
ಅಷ್ಟೇ, ಸಿಂಪಲ್, ಒಂದೇ ಅಕ್ಯುಪ್ರೆಷರ್ ಪಾಯಿಂಟ್.
ಅರೆ ಹಾಂ,
You feel comfortable,
ಹ್ಞೂ ಖರ್ಚಿಲ್ಲ, ಕಷ್ಟ ಇಲ್ಲ, ಏನಿಲ್ಲ.
ಏನಿಲ್ಲ.
ಹಾಂ ಹಾಂ
ನಾರ್ಮಲಿ ಆ ಮೆಂಟಲ್ ಸ್ಟ್ರೆಸ್ ಇರೋರಿಗೆ ಮತ್ತು ತುಂಬ ರೆಸ್ಟ್ಲೆಸ್ ಆಗಿ ಕೆಲಸ ಮಾಡೋರಿಗೆ, ಟ್ರಾವೆಲ್ ರೈಡ್ ಮಾಡೋರಿಗೆ ಆಗುತ್ತೆ.
ಹಾಂ ಹ್ಞೂ ಹೌದು ಹೌದು.
ಸೊ ಆ ಬ ಅಲ್ಲಿರೋ ಸೆಲ್ಸ್ನ ರಿಜುನೇಟ್ ಮಾಡೋದಕ್ಕೆ ನೀವು ಜಸ್ಟ್ ಈ ಬ್ಲ್ಯಾಕ್ ಕಿಡ್ನಿ ಶೇಪಲ್ಲಿ ಬ್ಲ್ಯಾಕ್ ಆಗಿಬಿಟ್ಟು ಈ ಲಂಬರ್ ರಿಫ್ಲೆಕ್ಸ್ಗೆ ಈ ಥರ ಬ್ಲ್ಯಾಕ್ ಹಾಕಿದ್ರೆ ಸಾಕು, ಆ ಇದು ಇದು ಎರಡೂ ಮಾಡಿ.
ಹ್ಞೂ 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 ಬ್ಲ್ಯಾಕು ಹಾಂ ಓಕೆ, ಒಂದು ಗೆರೆ ಎಳೆದ್ರೆ ಸಾಕು. ಇದೇನು ಬೇಡ. ಹಾಂ.
ಸೊ that kidney strength ಆದರೆ ಲಂಬರ್ ಏರಿಯಾ, ಆ ಸೊಂಟದ ಭಾಗ ಸ್ಟ್ರಾಂಗ್ ಆಗುತ್ತೆ.
ಕಿಡ್ನಿದು. ಹಾಂ ಹಾಂ.
ಈ ಗೆರೆ ಎಳೆದಾಗ ಅಲ್ಲಿ ಏನೇನು ಕರೆಕ್ಷನ್ ಬೇಕೋ ಬಾಡಿ ತನಿಗೆ ತಾನೇ ಮಾಡ್ಕೊಳ್ಳುತ್ತೆ.
ಹೋ.
ಓಕೆ, ಬ್ಲ್ಯಾಕ್ ಕಲರ್ ಈ ಥರ ನೀವು ಒಂದು ವಾರ ಹಾಕಿ daily four to five hours, within one ವೀಕಿಗೆ you will heal more than fifty percent.
ಹ್ಞೂ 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 Okay, ಅಂದ್ರೆ ಒಂದು ಕೆಲಸ ಮಾಡ್ತಾ ಮಾಡಬೇಕಾದ್ರೆ ಇದನ್ನು ಹಾಕೊಂಡು ಕೆಲಸ ಮಾಡಿದ್ರೆ ಆಯಿತು, ಡ್ರೈವ್ ಮಾಡಬೇಕಾದ್ರೆ ಇದನ್ನು ಹಾಕೊಂಡು ಡ್ರೈವ್ ಮಾಡಿದ್ರೆ ಆಯಿತು.
ಅಷ್ಟೆ ಅಷ್ಟೆ
ಸೊ ಈ ಕಡೆ ಈ ಕಡೆ ಸೇಮ್ ಅದು ಕಿಡ್ನಿ ಥರನೇ ಸ್ವಲ್ಪ ಬರ್ಕೊಂಡು ಬ್ಲ್ಯಾಕ್.
ಅಷ್ಟೆ, ಸಿಂಪಲ್. ಎರಡು ದಿನ ಬ್ಲ್ಯಾಕ್ ಹಾಕಿ, ಒಂದಿನ ಸ್ಕೈ ಬ್ಲೂ ಹಾಕಿ,
ಹ್ಞೂ ಮತ್ತೆ ಎರಡು ದಿನ ಬ್ಲ್ಯಾಕು, ಒಂದಿನ ಸ್ಕೈ ಬ್ಲೂ.
ಒಂದು ಸ್ಕೈ ಬ್ಲೂ. ಸ್ಕೈ ಬ್ಲೂ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, sky blue it improves your blood circulation.
ಹ್ಞೂ ಹ್ಞೂ ಹ್ಞೂ
ಯಾವಾಗ ನಾವು ಒಂದಿನ ಸ್ಕೈ ಬ್ಲೂ ಹಾಕ್ತೀನೋ ಆ ಏರಿಯಾಗೆ ಬ್ಲಡ್ ಸರ್ಕ್ಯುಲೇಷನ್ ಆದಾಗ ಬ್ಲಡ್ ಹ್ಯಾಸ್ ಎವ್ರಿಥಿಂಗ್, ಆಕ್ಸಿಜನ್ ಇರುತ್ತೆ, ನ್ಯೂಟ್ರಿಷನ್ಸ್ ಇರುತ್ತೆ, ಗ್ಲೂಕೋಸ್ ಇರುತ್ತೆ, ಎಲ್ಲ ಇರುತ್ತೆ.
ಓಕೆ. ಹಾಂ. ಹ್ಞೂ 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 ಹ್ಞೂ
ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಬೆಟರ್ ಆಗುತ್ತೋ ಅಲ್ಲಿರೋ ಡಿಸ್ಕಿಗೆ ಎಲ್ಲ ರಾ ಮೆಟೀರಿಯಲ್ ಸಿಗುತ್ತೆ, ತನಿಗೆ ತಾನೇ ವಾಸಿ ಆಗೋಕ್ಕೆ.
ಓಕೆ, ಬ್ಲಡ್ ಸರ್ಕ್ಯುಲೇಷನ್ ಶುರು ಆಗುತ್ತೆ.
ಅಷ್ಟೇ, ಮುಗೀತು.
ಹ್ಞೂ
ನಮಗೇನು ಎಕ್ಸ್ಟ್ರಾ ಏನು ಬೇಡ, ಅವ್ರು ವಾಸಿ ಆಗ್ತಾರೆ.
ಹ್ಞೂ ಹ್ಞೂ But sir blood blood circulation ಅಂದರೆ ಈಗ ನಾವು ಜಾಯಿಂಟ್ ಪೇನ್ ಅದಲ್ಲ, ಅದಕ್ಕೂ ಕೂಡ ಈಸಿ ಆಗುತ್ತೆ ಅನ್ಕೋತೀನಿ, ಎಲ್ಲದಕ್ಕೂ ಈಸಿ ಆಗುತ್ತೆ.
It depends on.
ಹಾಂ.
ಎರಡು ದಿನ ಬ್ಲ್ಯಾಕು, ಒಂದು ದಿನ ಸ್ಕೈ ಬ್ಲೂ, ಎರಡು ವಾರ ಹಾಕಿದ್ದಾರೆ ಅಂದರೆ ಹತ್ತರಲ್ಲಿ ಒಂಬತ್ತು ಜನ ಹೇಳ್ತಾರೆ I am ಮಚ್ ಬೆಟರ್ ಅಂತ.
ಹ್ಞೂ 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 ಹ್ಞೂ
Simple, no side effect, anybody can do this.
Okay, ಇಷ್ಟೊಂದೆಲ್ಲ ಮಾತಾಡಿದ್ರಿ, ನೀವು ಯಾವ ಬಣ್ಣ ಹಚ್ಕೊಂಡಿದ್ರಿ, ಯಾವ ಸಮಸ್ಯೆಗೆ ಅಂತ ನಾನು ಇದುವರೆಗೆ ಕೇಳಿಲ್ಲ, ಈಗ ಕೇಳ್ತಾ ಇದ್ದೀನಿ. ನೀವು ಯಾವ ಹಚ್ಕೊಂಡಿದ್ರಿ?
Every day we are monitoring.
ಹೌದಾ?
ನಾನು ಲಾಸ್ಟ್ ಹದಿನೈದು ವರ್ಷದಿಂದ ಈ ಫೀಲ್ಡಲ್ಲಿದ್ದೀನಿ.
ಹ್ಞೂ
ನಾನು ಪ್ರತಿದಿನ ನನ್ನ ಯೂರಿನೇಷನ್ ಹೇಗಿದೆ, ಹಸಿವು ಹೇಗಿದೆ, ನಿದ್ದೆ ಹೇಗಿದೆ, ಎಷ್ಟು ಗಂಟೆಗೆ ಏನು ಚೇಂಜಸ್ ಆಗುತ್ತೆ, ಆ ಬಯಾಲಜಿಕಲ್ ಕ್ಲಾಕನ್ನು ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ.
ಓಕೆ ಓಕೆ. ಹಾಂ. ಹ್ಞೂ
ಏನೇ ಚೂರು ವ್ಯತ್ಯಾಸ ಆಯ್ತು ಅಂದ್ರೆ ಏನಾಗಿ ಫುಡ್ಡನ್ನು ಚೇಂಜ್ ಮಾಡ್ಕೋತೀವಿ.
ಹ್ಞೂ ಹ್ಞೂ
ಈಗ ಸ್ವಲ್ಪ ಹಸು ಒಂದು ಗಂಟೆ ಲೇಟ್ ಆಯಿತು ಅಂದರೆ ಒಂದು ಸ್ವಲ್ಪ ದಾಳಿಂಬೆ ಜ್ಯೂಸ್ ಕುಡಿತೀನಿ, ಅದು ಕವರ್ ಅಪ್ ಆಗ್ಬಿಡುತ್ತೆ.
ಹ್ಞೂ Okay okay okay.
Okay, so like that.
ಹ್ಞೂ ನೀ ಹಾಂ.
ಇವಾಗ for example you you feel ಸ್ವಲ್ಪ ಮೈಂಡ್ ರೆಸ್ಟ್ಲೆಸ್ ಅನ್ನಿಸ್ತು ಅಂದ್ಕೊಳ್ಳಿ, ಇಲ್ಲಿ ಬ್ಲ್ಯಾಕ್ ಆಗಿಬಿಡ್ತೀವಿ, you feel com.
ಹ್ಞೂ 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 ಅಷ್ಟೇ, ಈ ಬೆಟ್ಟಲ್ಲಿ ಇದ್ರ ಮೇಲ್ಗಡೆ.
ಹೆಬ್ಬೆಟ್ಟಿನ ಊರು ಕೆಳಗೆ.
ಹಾಂ
ಸೊ ಈ ಥರ Colour therapy ಆಗಿರ್ಬೋದು, ಫುಡ್ ಆಗಿರ್ಬೋದು, ಲೈಫ್ ಸ್ಟೈಲ್ನ it's a part of our body.
ಹಾಂ, ಹಂಗೆ ಬ್ಯಾಲೆನ್ಸಿಂಗೆಲ್ಲ ಹೋಗ್ಬೇಕು. ಹ್ಞೂ ಹ್ಞೂ
First of all ಏನೇ ಕಾಯಿಲೆ ಬರಬೇಕಂದ್ರೆ ಏಯ್ಟಿ ಪರ್ಸೆಂಟ್ ಕಾಯಿಲೆ ಬರೋದೇ ಊಟದಿಂದ.
ಊಟದಿಂದನೇ. ಹ್ಞೂ
ನಾನು ಹೊರಗಡೆ ತಿನ್ನೋದೇ ಇಲ್ಲ, ಏಳೆಂಟು ವರ್ಷ ಆಯಿತು. ಎಲ್ಲಿಗೆ ಹೋದರೂ ಬುತ್ತಿ ತಗೊಂಡು ಹೋಗ್ತೀನಿ.
ನೀರು ನೀರು ನೀವೇ ಕ್ಯಾರಿ ಮಾಡೋದು,
ನೀರು, ಆಹಾರ ಎಲ್ಲಿಗೆ ಹೋದರೆ ನಾನೇ ತಗೊಂಡು ಹೋಗ್ತೀನಿ.
ಅದಕ್ಕೆ ಹಿಂಗಿರೋದು, <laughs> ಅದಕ್ಕೆ ಹಿಂಗಿರೋದು.
ಅಲ್ಲ, I know ಇವಾಗ ನಾನು ಆಹಾರ ಚೇಂಜ್ ಮಾಡ್ಕೊಂಡಂಗೆ ಏನೇ ಮಾಡಿದ್ರೂ ವಾಸಿ ಆಗಲ್ಲ.
ಕರೆಕ್ಟ್ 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 ಕರೆಕ್ಟ್.
ಅದು ಎನಿಬಡಿ, ಈವನ್ ಡಾಕ್ಟ್ರ್ ಆಗಿರ್ಬೋದು, ಆಹಾರ is primary.
ಹ್ಞೂ ಹ್ಞೂ
ಸೊ ಹಾಗಾಗಿ ಆಹಾರ ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ, ದೈಹಿಕ ಶ್ರಮನ ನಾನು ತಪ್ಪಿಸಲ್ಲ.
ಹ್ಞೂ ಓಕೆ.